Cinema, ಕಿರುತೆರೆ, ರಂಗಭೂಮಿ, ಯಕ್ಷಗಾನದ ದೇಸಿ ಪ್ರತಿಭೆಯೇ ಈ ಬೂದಿ ಮುಚ್ಚಿದ ಕೆಂಡ ನಮ್ಮ ಶ್ರೀ ಸುಧಾಕರ್ ಬನ್ನಂಜೆ. ಶ್ರೀ ತಿರುಮಲೆ ಗುತ್ತು ಅಚ್ಚಣ್ಣ ಭಂಡಾರಿ ಹಾಗೂ ಶ್ರೀಮತಿ ಬನ್ನಂಜೆ ಸುಶೀಲಾ ದಂಪತಿಗಳ ಹಿರಿಯ ಮಗ ನಮ್ಮ ಈ ಸುಧಾಕರ್ ಬನ್ನಂಜೆ. ಉಡುಪಿಯ ಬನ್ನಂಜೆ ಮೂಲದವರಾದ ಇವರು ಕೃಷಿಕ ಕುಟುಂಬದವರು. ಅವರು ಮೂರನೇ ತರಗತಿಯಲ್ಲಿ ಓದುತ್ತಿರಬೇಕಾದರೆ ಸ್ವತಃ ತಾವೇ ನಾಟಕವನ್ನು ರಚಿಸಿ, ನಟಿಸಿ ಕಲಾಕೃಷಿಯನ್ನು ಪ್ರಾರಂಭಿಸಿದರು. ಸಾಕಷ್ಟು ರಂಗ ಚಟುವಟಿಕೆ, ಯಕ್ಷಗಾನದ ಕೆಲಸ ಕಾರ್ಯಗಳ ಜೊತೆಗೆ ವಿದ್ಯಾಭ್ಯಾಸವನ್ನು ಮುಗಿಸಿ ತಾವೇ ನಟಿಸಿ, ನಿರ್ಮಿಸಿ, ನಿರ್ದೇಶಿಸಿ ನಮಗೆಲ್ಲ ಬೆಳ್ಳಿ ತೆರೆಯ ಮೇಲೆ ಪರಿಚಯವಾಗಿದ್ದು ಹೀಗೊಂದು ಪ್ರೇಮ ಕಥೆ ಚಿತ್ರದ ಮೂಲಕ. ಧರ್ಮಯೋಧರು, ನಾನು ಹೇಮಂತ ಅವಳು ಸೇವಂತಿ, ರಣರಣಕ, ಇಂದ್ರಧನುಷ್, ಯಕ್ಷ ಹೀಗೆ ಕನ್ನಡ, ಕೊಡವ, ತುಳು ಭಾಷೆಯು ಸೇರಿ ಒಟ್ಟು ಇಪ್ಪತ್ತಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ ಮತ್ತು ಕೆಲವು ಕನ್ನಡ ಹಾಗೂ ತುಳು ಚಿತ್ರಗಳನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಕಿರುತೆರೆಗೆ ನಾಗರಿಕ ಎಂಬ ಧಾರಾವಾಹಿಯ ಮೂಲಕ ನಟರಾಗಿ, ನಿರ್ದೇಶಕರಾಗಿ ಪ್ರವೇಶಿಸಿ ಸಾಕಷ್ಟು ಸಂಚಿಕೆಗಳನ್ನ ಇವರು ನಿರ್ಮಾಣ, ನಟನೆ ಹಾಗೂ ನಿರ್ದೇಶನವನ್ನು ಕೂಡ ಮಾಡಿದ್ದಾರೆ. ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಮದುವೆ, ಕಸ್ತೂರಿ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಕಂಜೂಸ್ ಕಮಂಗಿರಾಯ ಇವರಿಗೆ ಸಾಕಷ್ಟು ಜನಪ್ರಿಯತೆ ತಂದುಕೊಟ್ಟಿತು. ಜೊತೆಗೆ ಇವರ ಕಿರುತೆರೆ ಪಯಣದ ಮತ್ತೊಂದು ಸಾಧನೆಯ ಗರಿ ಪ್ರಪ್ರಥಮ ಬಾರಿಗೆ ಸುವರ್ಣ ವಾಹಿನಿಗಾಗಿ ಗೊತ್ತಾನಗ ಪೊರ್ತಾಂಡ್ ಎಂಬ ತುಳು ಧಾರಾವಾಹಿಯನ್ನ ನಿರ್ದೇಶನ ಮಾಡಿದ್ದು. ಮೇ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಶ್ರೀಮತಿ ಮಮತಾ ಅವರನ್ನು ವಿವಾಹವಾದ ಇವರಿಗೆ ಪ್ರಾರ್ಥನ್ ಹಾಗೂ ಪ್ರೇರಣ್ ಎಂಬ ಇಬ್ಬರು ಗಂಡು ಮಕ್ಕಳಿದ್ದಾರೆ. ಒಬ್ಬ ನಿಷ್ಠೆಯ ಮಗನಾಗಿ, ಪ್ರೀತಿಯ ಅಣ್ಣನಾಗಿ, ನಲ್ಮೆಯ ಗಂಡನಾಗಿ, ನಿಸ್ವಾರ್ಥ ತಂದೆಯಾಗಿ, ಸೋಲಿರಲಿ ಗೆಲುವಿರಲಿ ಅಂಜದೆ ಕುಗ್ಗದೆ ಹಿಗ್ಗದೆ ಬಾಗದೆ ಒಬ್ಬ ಕಲಾ ಕೃಷಿಕನಾಗಿ ಶ್ರೀ ಸುಧಾಕರ್ ಬನ್ನಂಜೆ ಅವರು ಎಲೆಮರೆ ಕಾಯಿ ಇದ್ದಂತೆ. ಸಾಕಷ್ಟು ಜನರಿಗೆ ಶ್ರೀ ಸುಧಾಕರ್ ಬನ್ನಂಜೆ ಅವರ ಬಗ್ಗೆ ಗೊತ್ತಿಲ್ಲದ ವಿಚಾರಗಳನ್ನು ಕೆದಕುತ್ತಾ ಗೊತ್ತಾಗಬೇಕಾದ ವಿಷಯಗಳನ್ನ ತಲುಪಿಸಲು ಪ್ರಯತ್ನಿಸುವುದೇ ಈ ನೂರೊಂದು ನೆನಪು ಸರಣಿ.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ಪ್ರೀತಿಯ ನಮಸ್ಕಾರಗಳು. ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಹೊಸ ಸರಣಿಗೆ ಆತ್ಮೀಯ ಸ್ವಾಗತ. ಇವತ್ತು ಒಂದು ತುಂಬ ನನಗೆ ಪರ್ಸ್ನಲಿ ಖುಷಿ ಕೊಡುವಂಥ ವಿಷಯ. ಏಕೆ ಅಂತಂದರೆ ಮೂರ್ನಾಲ್ಕು ಕಾರಣಗಳಿದೆ. ಇವರು ನಾವು ಕುಲಬಾಂಧವರು, ಅಂದರೆ ಅವರು ನಿರ್ದೇಶನ ಕ್ಷೇತ್ರದಲ್ಲಿರೋರು, ನಾನು ನಿರ್ದೇಶನ ಕ್ಷೇತ್ರದಲ್ಲಿರೋನು, ಅವರು ಕಲಾವಿದರು, ನಾನು ಕಲಾವಿದರು. ಇದಕ್ಕಿಂತ ಹೆಚ್ಚಾಗಿ ಮೂರನೇ ಇಂಪಾರ್ಟೆಂಟ್ ಕಾರಣ, ಅವ್ರದ್ದು ಗುರುಕುಲ ಒಂದು ಸ್ವಲ್ಪ ದಿವಸಗಳ ಕಾಲ ನಮ್ಮ ಕ್ರೇಜಿ ಸ್ಟಾರ್ ಡಾಕ್ಟರ್ ವಿ ರವಿಚಂದ್ರನ್ ಅವರೊಟ್ಟಿಗೆ ಕೆಲಸ ಮಾಡಿದರು. ನಾನು ಬಂದಿದ್ದೆ ಅಲ್ಲಿಂದ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವರು ನನಗಿಂತ ಎಲ್ಲ ಥರದ್ರಲ್ಲೂ, ಪ್ರತಿಭೆಯಲ್ಲಿ, ಸಾಧನೆಯಲ್ಲಿ, ಹಿರಿಮೆನಲ್ಲಿ, ಅನುಭವದಲ್ಲಿ, ವಯಸ್ಸಿನಲ್ಲಿ, ಎಲ್ಲದರಲ್ಲೂ ತುಂಬ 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 ಸಾಧನೆ ಮಾಡಿ ದೊಡ್ಡ ಸ್ಥಾನದಲ್ಲಿರೋರು. ನನಗೆ ಅವರಿಗೆ ಬೇರೆ ಯಾವ ಥರದಲ್ಲೂ ಕಂಪ್ಯಾರಿಸನ್ ಇಲ್ಲ. ಈ ಮೂರು ಮಾತ್ರ ಕಂಪ್ಯಾರಿಸನ್ ಅಲ್ಲ, ಸಿಮಿಲ್ಯಾರಿಟಿ ಅಂತ ಹೇಳ್ಬೋದು. ಅವರೇ ಕನ್ನಡ ಚಿತ್ರರಂಗ, ತುಳು ಚಿತ್ರರಂಗ, ಕನ್ನಡ ಕಿರುತೆರೆ, ರಂಗಭೂಮಿ, ಯಕ್ಷಗಾನ ಎಲ್ಲದರಲ್ಲೂ ತೊಡಕೊಂಡಿರೋ ನಮ್ಮ ಪ್ರೀತಿಯ ಸುಧಾಕರ್ ಬನ್ನಂಜೆ ಸರ್. ಹೌದು ಸ್ನೇಹಿತರೆ, ಈ ಸರಣಿಯ ನಮ್ಮ ಅತಿಥಿ ಸುಧಾಕರ್ ಬನ್ನಂಜೆ ಸರ್. ಇತ್ತೀಚೆಗೆ ನಾನು ಫೇಸ್ಬುಕ್ಕಲ್ಲಿ ಕೆಲವು ಬರಹಗಳನ್ನ ಬರೀತಾ ಇದ್ದೆ. ಅದನ್ನು ನೋಡಿ ರವಿ ಸರ್ ಅವ್ರ ತಾಯಿ ಬಗ್ಗೆ ಬರೆದಾಗ ಆ ಬರಹನ ನೋಡಿ ಸರ್ ಕಮೆಂಟ್ ಮಾಡಿದ್ರು. ಆಮೇಲೆ ಅವ್ರನ್ನ ನಾನು ನನ್ನ ಪಬ್ಲಿಕ್ ಪಬ್ಲಿಕ್ ನಂಬರಿಂದ ಅವ್ರ ನಂಬರ್ ತೊಗೊಂಡು ಅವು ಮನೋಹರ್ ಸರ್ ಇಂಟರ್ವ್ಯೂ ಮಾಡಿದಾಗ ಬನ್ನಂಜೆ ಸರ್ ಬಗ್ಗೆ ಮಾತಾಡಿದರು. ಅಯ್ಯೋ, ಬನ್ನಂಜೆ ಅವ್ರನ್ನೇ ಮರೆತು ಬಿಟ್ಟಿದ್ದೀವಲ್ಲ ನಾವು, ತಪ್ಪಲ್ವಾ ಇದು, ನಾವು ಅವ್ರನ್ನ ಸಂದರ್ಶನ ಮಾಡಲೇಬೇಕು ಅಂತೇಳಿ ಸರ್ ಹತ್ರ ಮಾತಾಡಿ ಟೈಮ್ ತೊಗೊಂಡು ಈಗ ಅವ್ರ ಮನೆಗೆ ಬಂದು ಕೂತಿದ್ದೀನಿ. ಬನ್ನಿ ನಮ್ಮ ಸುಧಾಕರ್ ಬನ್ನಂಜೆ ಅವರ ಜೀವನಕ್ಕೆ ಹೋಗೋಣ, ಅವರ ಎಲ್ಲ ವಿಚಾರಗಳನ್ನ ಮಾತಾಡೋಣ. ಹಾಗಿದ್ರೆ ನಿಮ್ಮೆಲ್ಲರಿಗೂ ಈ ನೂರೊಂದು ನೆನಪು ಸರಣಿಗೆ ಸ್ವಾಗತ ಸುಸ್ವಾಗತ. ನಿಮಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ನಮ್ಮ ಬಣ್ಣದ ಲೋಕ ಕಟ್ಟಿಕೊಟ್ಟಿರುವ ಸಾಧಕರನ್ನ, ದಿಗ್ಗಜರನ್ನ ಎಲ್ಲೇ ಇರಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆಯನ್ನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಮುಗ್ದೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗೆ ಇದ್ದಾರೆ ನಮ್ಮ ಸುಧಾಕರ್ ಬನ್ನಂಜೆ ಸರ್. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ.
ಹಾಗೆ ಇದ್ದೀರಾ ಸರ್? ಸ್ವಲ್ಪ ಬಿಳಿ ಕೂದಲು ಬಂದಿದೆ ಒಂಚೂರು.
ಸ್ವಲ್ಪ ಬಿಳಿ ಬಂದಿದೆ, ಜಾಸ್ತಿ ಬರದಾಗೆ ಬಣ್ಣ ಹಾಕ್ತೀನಿ ಅಷ್ಟೇ.
ಇಲ್ಲ, ಬಟ್ ಬಣ್ಣ ನೀವು ಹಾಕೋರಲ್ಲ ಸರ್, ಗೊತ್ತಾಗುತ್ತದು. ಹೇಗಿದ್ದೀರಾ ಬನ್ನಂಜೆ ಸರ್?
ಚೆನ್ನಾಗಿದೆ ಸರ್.
Thank you ಈ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಒಂದು ಬದುಕಿನ ಕಥೆನ ದಾಖಲೆ ಮಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ thanks Bannanje.
ನಾನು ನಿಮಗೆ thanks ಹೇಳಬೇಕು, ಯಾಕಂದರೆ ನಿಮ್ಮ ಬಗ್ಗೆ ನಾನು ಬಹಳಷ್ಟು ತಿಳಿದವನು. ನೀವು ನಮ್ಮ ಮನೆಗೆ ಬಂದು ನನ್ನ ಬಂದು ಇಂಟರ್ವ್ಯೂ ಮಾಡ್ತೀರಂದರೆ ಅದು ಕೂಡ ನನಗೊಂದು ಸಂತೋಷದ ವಿಷಯ sir.
ಅಯ್ಯೋ, thank you thank you Bannanje sir. Yes sir, ನಿಮ್ಮ ನೆನಪಿನ ಊರುಗಳಿಗೆ ಹೋಗೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ.
ಖಂಡಿತ ಸರ್, ಖಂಡಿತ.
ಸೊ ಬನ್ನ ಬನ್ನಂಜೆ ಸಾಹೇಬರು ಮೂಲತಃ ನಮ್ಮ ದಕ್ಷಿಣ ಕನ್ನಡದವರು, ಆ ಕಡೆ ಮಂಗಳೂರು ಬೆಲ್ಟ್ನವರು. ಹೇಳಿ ಸರ್, ನಿಮ್ಮ ಊರು, ನಿಮ್ಮ ಬಾಲ್ಯ, ನಿಮ್ಮ ಅಪ್ಪ ಅಮ್ಮ, ಅಣ್ಣ ತಮ್ಮ, ಅಕ್ಕ ತಂಗಿ, ಅಪ್ಪ ಅಮ್ಮನ ಹೆಸರೇನು ಸರ್?
ನನ್ನ ತಂದೆ ಹೆಸರು ತಿರುಮಲಗುತ್ತು ಅಚ್ಚಣ್ಣ ಭಂಡಾರಿ ಅಂತ, ಅಲ್ಲಿ ಇದ್ದಾರೆ.
ಹಾಂ,
ತಾಯಿ ಹೆಸರು ಬನ್ನಂಜೆ ಸುಶೀಲಾ ಅಂತ.
ಓಕೆ
ನಮ್ಮದು ಅಳಿಯ ಸಂತಾನ ಕಟ್ಟು ನಮ್ಮೂರಲ್ಲಿ, ಅಂದರೆ ನಮ್ಮದು ಕೃಷಿಕರ ಫ್ಯಾಮಿಲಿ. ಅಂದರೆ ಮತ್ತು ನಮ್ಮದು ಹೈನುಗಾರಿಕೆ ಇತ್ತು. ಅಂದರೆ ನಾನು ಚಿಕ್ಕನ್ನಲ್ಲಿ ಇರುವಾಗಲೇ ನಮ್ಮ ತಾಯಿ ಮನೆಯಲ್ಲೇ ಬೆಳೆದಿದ್ದು. ಅಂದರೆ ತಂದೆಯವರೆಲ್ಲ ಬಂದು ಹೋಗ್ತಾ ಇದ್ದಾರೆ, ಯಾಕಂದರೆ ಅಳಿಯ ಸಂತಾನ ಕಟ್ಟಲೆಲ್ಲ ಹಂಗೇನೆ.
ಓಕೆ,
ಅಂದರೆ ತಾಯಿ ಮನೆಯಲ್ಲೇ ಮಕ್ಕಳು ಬೆಳೆಯುವುದು, ತಾಯಿ ಅಂದ್ರೆ ಅಧಿಕಾರ ಜಾಸ್ತಿ ಅಂತ ಆ ಕಾಲದಲ್ಲಿ.
ಅದೇ ಪದ್ಧತಿ.
ಈಗೆಲ್ಲ ಬದಲಾವಣೆಗಳಾಗಿದೆ. ಬಟ್ ನನ್ನ ಬಾಲ್ಯ ನಮ್ಮದು ಉಡುಪಿಯ ಬನ್ನಂಜೆಯಲ್ಲಿ. ಬನ್ನಂಜೆ ಅಂದರೆ ಉಡುಪಿ ಬಸ್ ಸ್ಟ್ಯಾಂಡಿಂದ ಒಂದು ಎರಡು ಮೂರು ಕಿಲೋಮೀಟ್ರ್, ಮೂರು ಕಿಲೋಮೀಟರ್ ಅಲ್ಲ, ಫರ್ಲಾಂಗ್ ದೂರ ಇದೆ ಸರ್.
ಎಷ್ಟು ಜನ ಮಕ್ಕಳು ನೀವು
ನಮ್ಮ ತಾಯಿ ತಂದೆಗೆ ನಾನು ಐದು ಜನ ಮಕ್ಕಳು ಸರ್. ನಾನು ಒಬ್ಬ ಹುಡುಗ, ಮತ್ತೆ ನಾಲ್ಕು ಜನ ತಂಗಿಯಂದ್ರು ಹೌದು ಸರ್, ನಾನು ದೊಡ್ಡ ಮಗ.
ಸರ್? ನೀವು ದೊಡ್ಡ ಮಗ.
ಆಮೇಲೆ ನನ್ನ ತಂಗಿಯಂದ್ರು ಶೋಭಾ, ಸುಲೋಚನಾ, ವಿನೋದ, ಚಿತ್ರ.
ನಾಲ್ಕು ಮುತ್ತುಗಳು ನಮಗೆ.
ನಾಲ್ಕು ತಂಗಿಯರ ಮುದ್ದಿನ ಅಣ್ಣ.
ಅಯ್ಯೋ ಸರ್, ಎರಡು ಕೈ ಎರಡು ಕಾಲು ನನಗೆ. ಯಾಕಂದ್ರೆ ನನ್ನನ್ನು ಎತ್ತಿ ಹಿಡಿಯುವಂಥವ್ರು ನನ್ನ ತಂಗಿ ಅಂದರು. ಆಮೇಲೆ ನನ್ನ ಹೆಂಡತಿ ಮಮತಾ, ನನ್ನ ದೊಡ್ಡ ಮಗ ಪ್ರಾರ್ಥನು, ಚಿಕ್ಕವನು ಪ್ರೇರಣೆ.
ಓಕೆ, ಫ್ಯಾಮಿಲಿದೆಲ್ಲ ಒಂದೊಂದ ಮಾತಾಡ್ಕೊಂಡು ಬರ್ತೀನಿ.
ಹೌದು
ಫಸ್ಟ್ ಇವಾಗ ನಿಮ್ಮ ಬಾಲ್ಯ ಹೇಗಿತ್ತು? ನಿಮ್ಮ ಬಾಲ್ಯ ಅಂದರೆ ತುಂಬ ಒಂದು ಕೂಡು ಕುಟುಂಬ ಅಂತ ಕೇಳ್ಪಟ್ಟೆ. ಒಂದು
ಹೌದು ಸರ್. ನಮ್ದೇನಂದ್ರೆ ನಮ್ಮ ಮನೆಯಲ್ಲಿ ನಮ್ಮದು ದೊಡ್ಡ ಮನೆ ಸರ್, ಬನ್ನಂಜೆ. ಅಲ್ಲಿ ಮತ್ತೆ ಗದ್ದೆಗಳೆಲ್ಲ ಇದೆ. ಆ ಗದ್ದೆಗಳಲ್ಲಿ ಒನ್ ಏಯ್ತ್ ಗದ್ದೆ ನಮ್ಮದು, ಅಷ್ಟು ನಮ್ಮದು ಕೃಷಿ ಇತ್ತು ಸರ್.
ಕೃಷಿ ಏನು ಬೆಳೀತಾ ಇದ್ರಿ ಸರ್?
ಭತ್ತ ಮೇನ್ ನಮಗೆ ಭತ್ತ, ಮಳೆ ಇರುವುದರಿಂದ ಭತ್ತನೇ ಬೆಳೀತಾ ಇದ್ದದ್ದು.
ಭತ್ತ.
ಆಮೇಲೆ ಈ ಕೊನೆಯಲ್ಲಿ ಸುಗ್ಗಿ ಕೆಲವು ಕಡೆ ಬೆಳೀತಾ ಇತ್ತು. ಆಮೇಲೆ ಹುರುಳಿ, ಹೆಸರು, ಇಂಥ ಹೆಸರು ಕಾಳು ಇದೆಲ್ಲ ಇದೆಲ್ಲ ಬೆಳೀತಾ ಇತ್ತು. ಇದೆಲ್ಲ ಕೃಷಿ, ಕೃಷಿಕರ ಕುಟುಂಬ.
ಸೊ ಕೃಷಿಕರ ಕುಟುಂಬ,
ಮತ್ತು ಹೈನುಗಾರಿಕೆ. ಆವಾಗಲೇ ನಮ್ಮ ಮನೆಯಲ್ಲಿ ಎಮ್ಮೆ, ಎರಡೆರಡು ಎಮ್ಮೆಗಳು, ನಾಲ್ಕು ನಾಲ್ಕು ಹಸುಗಳು, ನಾಲ್ಕು ನಾಲ್ಕು ಕೋಣಗಳು, ಫುಲ್ ದೊಡ್ಡ ಸರ್. ನಮ್ಮದು ಕೊಟ್ಟಿಗೆ ಅಂದ್ರೇ ಅದೊಂದು ten by thirty to forty ಅಷ್ಟು ದೊಡ್ಡ ಕೊಟ್ಟಿಗೆ ಸರ್.
ಒಂದು ಕಾಮಧೇನು ಕ್ಷೇತ್ರ.
ಹೌದು, ದೊಡ್ಡ ಕೊಟ್ಟಿಗೆ, ದೇವಸ್ಥಾನದ ಪಕ್ಕದಲ್ಲಿ ಮನೆ. ಅದಾದ್ಮೇಲೆ ಅಲ್ಲಿ ತುಂಬ ಜಾಗಗಳಿತ್ತು, ಮತ್ತು ತೆಂಗಿನ ಗಿಡಗಳು ಜಾಸ್ತಿ ಎಲ್ಲ ಇತ್ತು. ಆಮೇಲೆ ಬಾವಿ, ಎರಡೆರಡು ಬಾವಿ ನೀರಿಗೆ. ಒಂಥರ ಒಂದು ಬಹಳ ಒಂದು ಅರವತ್ತು ಜನ ಸರ್. ಒಂದು ಇಷ್ಟು ದೊಡ್ಡ, ನಾವು ಈಗ ಇಲ್ಲಿ ನೀರು ಕಾಯಿಸ್ತೇವಲ್ಲ ಹಂಡೆ, ಆ ಹಂಡೆಯಲ್ಲಿ ನಮಗೆ ಗಂಜಿ ಮಾಡೋದು.
ಗಂಜಿ ಹಂಡೇಲಿ ಯಾರು ಅಡುಗೆ ಎಲ್ಲ ಮಾಡ್ತಾ ಇದ್ರು?
ಗಂಜಿ, ಹೌದು ಹೌದು, ಹಂಡೆಯಲ್ಲಿ ಗಂಜಿ ಮಾಡೋದು ಸರ್. ಅಡಿಗೆ ನಮ್ಮ ಅಮ್ಮನೂ ಮಾಡ್ತಿದ್ರು, ನಮ್ಮ ಅತ್ತೆಂದ್ರು ಮಾಡ್ತಿದ್ರು, ಚಿಕ್ಕಮ್ಮಂದ್ರು, ಯಾರು ಯಾರಿಗೆ ಯಾವತ್ತು ಫ್ರೀ ಇರ್ತದೆ ಅವರು ಮಾಡೋದು. ನಮಗೆ ಬೆಳಿಗ್ಗೆ ಸ್ಕೂಲಿಗೆ ಹೋಗುವಾಗ ಗಂಜಿ ಸರ್, ಮಧ್ಯಾಹ್ನ ಊಟಕ್ಕೆ ಬರುವಾಗ ಗಂಜಿ, ಸಾಯಂಕಾಲ ಸ್ಕೂಲಿಂದ ಬಂದಾಗ ಗಂಜಿ, ಆಮೇಲೆ ರಾತ್ರಿಗೆ ಅನ್ನ ಮಾಡ್ತಾರೆ. ಅನ್ನ ಮಾಡ್ಕೊಂಡು ಒಂದು ಒಳ್ಳೆಯದು ಫಿಶ್ ಅಂತೂ ನಮ್ಮ ಮನೇಲಿ ಮುನ್ನೂರ ಅರವತ್ತೈದು ದಿನನೂ ಇತ್ತು. ಅಲ್ಲಿ ಫಿ ರಾತ್ರಿ ಫಿಶ್ ಮಾಡ್ತಾರೆ. ರಾತ್ರಿ ಮಾಡಿದ ಫಿಶ್ ಮರುದಿನಕ್ಕೆ. ಮತ್ತು ಈ ತಿಂಡಿ ಎಲ್ಲ ಏನಿಲ್ಲ, ತಿಂಡಿ ಎಲ್ಲ ಮಾಡ್ಬೇಕಂದ್ರೆ ಹಬ್ಬಗಳು ಬಂದಾಗ ಆವಾಗೆಲ್ಲ ಇಡ್ಲಿ, ದೋಸೆ, ಅದು ರೊಟ್ಟಿ, ಅದು ಇದೆಲ್ಲ ಎಲ್ಲ ಎಲ್ಲ ವೆರೈಟಿ ಮಾಡ್ತಿದ್ರು. ಆಮೇಲೆ ಹಾಲು ಮೊಸರಿಗೆ ಹೇಗೂ ಕೊರತೆ ಇಲ್ಲ.
ಹಾಲು, ಮೊಸರು, ಬೆಣ್ಣೆ, ತುಪ್ಪ
ಹಾಲು, ಮೊಸರು, ಮಜ್ಜಿ, ಬೆಣ್ಣೆ, ತುಪ್ಪ, ಅದಕ್ಕೆಲ್ಲ ಕೊರತೆನೇ ಇಲ್ಲ. ನಾವೆಲ್ಲ ಅದರಲ್ಲೇ ಕೈ ತೊಳೆದವರು. ಆದರೆ ಚೆರಿ ತುಂಬ ವೇಸ್ಟ್ ಮಾಡಿದ್ವಿ. ಈಗ ಈಗ ನಾನು ನೋಡುವಾಗ ಅಯ್ಯೋ ಛೇ, ನಾವೆಲ್ಲ ಆಗ ಅದ್ರ ಬಗ್ಗೆ ಕ್ಯಾರೆ ತಗೊಳ್ಳಿಲ್ಲಲ್ಲ ಅಂತ ಅನಿಸ್ತಿತ್ತು. ಹಾಗೆ ಒಂದು ಅರವತ್ತು ಜನ ಸರ್, ಮಾವಂದ್ರು, ಆಮೇಲೆ ಇವರು ಎಲ್ಲರೂ ಇದ್ರು. ಕೆಲವರೆಲ್ಲ ಒಳ್ಳೊಳ್ಳೆ ಜಾಬಲ್ಲಿದ್ದರು. ಮತ್ತು ನಮ್ಮದು ಹೈಲಿ ಎಜುಕೇಟೆಡ್, ಎಲ್ಲರೂ ಎಜುಕೇಟೆಡ್ಗಳು. ನನ್ನ ಮಾವಂದರು ಅದು ಎಲ್ಲರೂ ಎಲ್ಲ ವಿದ್ಯೆ ವಿದ್ಯಾವಂತ ವಿದ್ಯಾವಂತ ಕುಟುಂಬ.
ಎಲ್ಲರೂ ವಿದ್ಯಾವಂತ ಕುಟುಂಬ.
ಅದರಲ್ಲಿ ಕಡಿಮೆ ಓದಿದಂದ್ರೆ ನಮ್ಮ ಅಮ್ಮನೇ ಕಡಿಮೆ ಹೋಗಿದ್ದು. ನಮ್ಮ ಅಪ್ಪನೂ ಚೆನ್ನಾಗಿ ಓದಿದ್ರು. ಅಮ್ಮ, ನಮ್ಮ ತಂದೆಯವರು ಆವಾಗ ಆಗಿನಾಗ ಎಂಟನೇ ಇಯತ್ತೆ ಅಂತ ಹೇಳ್ತಾರಲ್ಲ, ಅದು ಇದ್ದ ಇದು ಮಾಡಿದ್ರು. ಮತ್ತು ನಮ್ಮ ತಂದೆಯವರು ಸ್ವಾತಂತ್ರ್ಯ ಹೋರಾಟದಲ್ಲೆಲ್ಲ ಭಾಗವಹಿಸಿದ್ರು.
ಓ
ಓ ಶಾಲೆ ಬಿಟ್ಟು ಸ್ವಾತಂತ್ರ್ಯ ಹೋರಾಟದಲ್ಲಿ ಸಾವಿರದ ಸ್ವಾತಂತ್ರ್ಯ ಬರುವ ಒಂದು ಕ್ವಿಟ್ ಇಂಡಿಯಾ ಚಳವಳಿ ಇದರಲ್ಲಿ. ಬಟ್ ಅವರು ಯಾವುದು ಕೂಡ ಅರ್ಜಿ ಹಾಕಲೇ ಇಲ್ಲ, ಯಾವುದು ಈ ಮಹಾಶಾಸನಕ್ಕೆ, ಏ ಅದೆಲ್ಲ ಯಾರಿಗೆ ಬೇಕು ಅಂತ ಹೇಳಿ. ಹಾಗೆ ಒಂದು ಆವಾಗ ಎಲ್ಲರೂ ಕೂಡ ಗಾಂಧೀಜಿ ಅಂದರೆ ಎಲ್ಲರಿಗೂ ಇಷ್ಟ ಅಲ್ಲ ಸರ್. ಪ್ರತಿಯೊಂದು ನಮ್ಮ ಮನೆಯಲ್ಲಿ ಗಾಂಧೀಜಿ ಫೋಟೋ ಇತ್ತು ಸರ್.
ಓ
ಬೆಳಿಗ್ಗೆದ್ದು ನಾವು ಗಾಂಧೀಜಿಗೆ ಕೈ ಮುಗಿದು ಹೋಗ್ಬೇಕು ಸರ್. ನಮ್ಮ ಮಾವಂದ್ರದೆಲ್ಲ ಇದು ಅಂದರೆ ಗಾಂಧಿ ಅಂದರೆ ನಮಗೆ ಬಾಲ್ಯದಲ್ಲಿ ಅದೊಂದು ಅಭ್ಯಾಸ ಕಲಿಸಿಬಿಟ್ರು. ಬಟ್ ಈಗ ಈಗೆಲ್ಲ ಬಿಡಿ, ಈಗೆಲ್ಲ ನಾವೆಲ್ಲ ಮಾತಾಡ್ಲಿಕ್ಕೆ ಹೋದ್ರೆ ಬಹಳ ಕಷ್ಟ ಇದೆ.
ಅಲ್ಲ, ಇವಾಗೆಲ್ಲ ಪೊಲಿಟಿಕಲ್ ಎಲ್ಲ ಪೊಲಿಟಿಕಲೈಸ್ ಆಗ್ಬಿಟ್ಟಿದೆ.
ಈಗ ಬಿಡಿ, ಈಗೆಲ್ಲ ನಾವು ಮಾತಾಡ್ಲಿಕ್ಕೆ ಇಲ್ಲ. ಬಟ್ ಒಂದು ಒಂದು ಒಳ್ಳೆ ಒಳ್ಳೆ ಫ್ಯಾಮಿಲಿಯಲ್ಲಿ ನಾನು ಮಾಡಿದೆ ಸರ್.
ಮೂರನೇ ಕ್ಲಾಸಲ್ಲಿ ನೀವು ಓದಬೇಕಾದ್ರೇ ನಾಟಕ ಬರೆದ್ರಂತೆ.
ಹೌದು ಹೌದು, ಅದೊಂದು ಏನು ಗೊತ್ತು ಸರ್, ನಾನು ಒಂದನೇ ಕ್ಲಾಸ್ನಲ್ಲಿರುವಾಗ ನಮ್ಮ ಶಾಲೆಯಲ್ಲೆಲ್ಲ ವಾರ್ಷಿಕೋತ್ಸವ ನಡೀತದಲ್ಲ, ಆದಿ ಉಡುಪಿ ಹಿರಿಯ ಪ್ರಾಥಮಿಕ ಶಾಲೆ ಅಂತ, ಉಡುಪಿ, ನಮ್ಮ ಮನೆಯಿಂದ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟರ್.
ಏನು ನಿಮ್ಮ ಶಾಲೆ ಹೆಸರು? ಈಗಲೂ ಇದೆಯಾ?
ಈಗ ಇದೆ, ಈಗ ಅದು ಮಾಡಿಫೈ ಆಗಿ ತುಂಬ ದೊಡ್ಡದಿದೆ ತುಂಬ. ಅಲ್ಲಿ ಯಾವಾಗ ಏನಂದ್ರೆ ವಾರ್ಷಿಕೋತ್ಸವ ನಡೀತಾ ಇದೆ ಮತ್ತು ಹಳೆ ವಿದ್ಯಾರ್ಥಿಗಳದ್ದು ಕೂಡ ಫಂಕ್ಷನ್ಸ್ ನಡೀತಾ ಇದೆ. ನಮ್ಮನ್ನು ಡ್ಯಾನ್ಸಿಗೆಲ್ಲ ಆಯ್ಕೆ ಮಾಡಿದರು. ಮತ್ತೆ ನಾನು ನೋಡ್ಲಿಕ್ಕೆ ಅಷ್ಟೇನು ಚಂದ ಇರಲಿಲ್ಲ, ಸ್ವಲ್ಪ ಕುರೂಪಿಯಾಗಿದ್ದೆ ಒಂದನೇ ಕ್ಲಾಸಲ್ಲಿ, ಅಲ್ಲೆಲ್ಲ ಹುಳ ಹುಳುಕು ಎಲ್ಲ ಆಗಿತ್ತು. ನನ್ನನ್ನು ಡ್ಯಾನ್ಸಿಗೆ ಸೆಲೆಕ್ಟ್ ಮಾಡಿದ್ದು. ನಾನು ಯಾಕೆ ಡ್ಯಾನ್ಸಿಗೆ ಸೇರಿಸ್ಕೊಂಡೆ ಅಂದರೆ ಸರ್, ಅಲ್ಲಿ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋ ನಮ್ಮದು ಅಂತಲ್ಲ, ಎಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡೋರಿಗೆ ಉಪ್ಪಿಟ್ಟು ಅವಲಕ್ಕಿ ಮತ್ತು ರಾಗಿ ಮಾಲ್ಟು ಕೊಡ್ತಾ ಇದ್ರು. ನಾನು ಅದರ ಆಸೆಗೆ ಸೇರ್ ಸೇರ್ಕೊಂಡೆ, ಇಲ್ಲಾಂದ್ರೆ ನಾನು ಸೇರ್ಕೊಳ್ತಿರ್ಲಿಲ್ಲ. ಯಾಕಂದ್ರೆ ಮನೆಯಲ್ಲಿ ತಿಂಡಿ ಕಡಿಮೆ ಅಲ್ವಾ, ಬರೀ ಗಂಜಿ ಅಲ್ವಾ, ಇದನ್ನು ವೆರೈಟಿ ಚೇಂಜ್ ಇರ್ತದೆ ಅಂತ ನಾನು ಡ್ಯಾನ್ಸ್ ಮಾಡ್ತಾ ಇದ್ದೆ ಸರ್.
ಗಂಜಿ
ನಮಗೆಲ್ಲ ಮೇಕಪ್ ಎಲ್ಲ ಹಾಕಿದ್ರು, ಡ್ಯಾನ್ಸ್ ಉಳಿದ ಮಕ್ಕಳೆಲ್ಲ ಮಾಡಿದ್ರು, ನಾವು ನಾಲ್ಕೈದು ಜನ ಮಕ್ಕಳಿಗೆ ಡ್ಯಾನ್ಸೇ ಇಲ್ಲ. ನಾನು ಕೇಳಿದೆ, ನಮ್ಮನೆ ಯಾಕಿಲ್ಲ? ಇಲ್ಲ ನಮ್ಮದು ಡ್ಯಾನ್ಸ್ ಮುಗೀತು ಮಗ, ನೆಕ್ಸ್ಟ್ ಇಯರ್ ನೋಡುವ ನಿಮಗೆ ಅಂತ. ನಂಗೆ ಯಾಕೆ ಅಂತಲೇ ಗೊತ್ತಾಗ್ಲಿಲ್ಲ, ಒಂಥರ ಬೇಜಾರಾಯಿತು. ಆದರೆ ನಾನು ಅದನ್ನು ದೊಡ್ಡ ಹಚ್ಕೊಳ್ಳಿಲ್ಲ. ಮತ್ತೆ ನನಗೆ ಗೊತ್ತಾಯ್ತೇನೆಂದರೆ, ನಾವು ರಿಸರ್ವ್ ಆ ಬ್ಯಾಕಪ್, ಅಕಸ್ಮಾತ್ ಆಗಿ ಚೆನ್ನಾಗಿ ಡ್ಯಾನ್ಸ್ ಮಾಡೋ ಮಕ್ಕಳು ಯಾರಾಗಿ ಆದರೂ ಹುಷಾರಿಲ್ಲದಿನ ಏನೋ ಬರಲಿಲ್ಲ ಅಂದರೆ ಬೇರೆ ಜನ ಬೇಕಲ್ಲ, ಆಲ್ಟರ್ನೇಟಿವ್ ಕ್ಯಾರೆಟ್.
ಬ್ಯಾಕಪ್ಪು ಆಲ್ಟರ್ನೇಟಿವ್
ನಾವು ಕ್ರಿಕೆಟಲ್ಲಿ ಮ್ಯಾಚಲ್ಲಿ ಇತ್ತು ಆ ಥರ. ಅದಾದ ತಕ್ಷಣ ನನಗೆ ಆಮೇಲೆ ಎರಡನೇ ವರ್ಷನೂ ನಾನು ಡ್ಯಾನ್ಸಿಗೆ ಕರೆದ್ರು ನಾನು ಹೋಗಲಿಲ್ಲ. ಏ ಮತ್ತೆ ನನ್ನನ್ನು ಪುನಃ ಮಾಡಲಿಲ್ಲ ಅಂದರೆ ಬೇಜಾರಾಗ್ತದೆ ಯಾಕೆ ಅಂತ. ಮನೆಯಲ್ಲೆಲ್ಲ ನೋಡ್ಲಿಕ್ಕೆ ಬಂದಿದ್ರು, ಏ ನಿಂದು ಡ್ಯಾನ್ಸೇ ಇರಲಿಲ್ಲ ಅಂತ ನನಗೊಂದು ಆ ಚಿಕ್ಕ ವಯಸ್ಸೆಲ್ಲ ಅವಮಾನ ಆಯಿತು. ನಾನು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಿಗೆ ಬಂದಾಗ ಏನಾಯಿತು ಗೊತ್ತಾ ಸರ್, ಒಂದು ಲಾ ಕಾಲೇಜ್ ಇತ್ತು. ಆ ಲಾ ಕಾಲೇಜಲ್ಲಿ ನನ್ನ ಸೋದರ ಮಾವನೇ ಮ್ಯಾನೇಜರು. ಉಡುಪಿಯಲ್ಲಿ ಫಸ್ಟ್ ಲಾ ಕಾಲೇಜ್ ಆಗಿದ್ದು, ಕೆ ಕೆ ಪೈ ಅವರೆಲ್ಲ ಸ್ಟಾರ್ಟ್ ಮಾಡಿ ಮಣಿಪಾಲ್ದವರು. ನನ್ನ ಮಾವ ಅಲ್ಲಿಗೆ ಅವರು ಕೋರ್ಟಿನಿಂದ ರಿಟೈರ್ಡ್ ಆದವರು, ಅವರನ್ನು ಮ್ಯಾನೇಜರ್ ಆಗಿ ಮಾಡಿದ್ರು. ಹಾಗೆ ನಾನು ಅಲ್ಲಿ ವಾರ್ಷಿಕೋತ್ಸವ ನೋಡ್ಲಿಕ್ಕೆ ಹೋದೆ. ನಂಗೊಂದು ಇನ್ಸ್ಪಿರೇಷನ್ ಆಯಿತು. ಆ ಏನಾಗಿತ್ತಂದರೆ, ಈ ಇವರೆಲ್ಲ ಚಂದ್ರಲೋಕಕ್ಕೆಲ್ಲ ನೀಲ್ ಆರ್ಮ್ಸ್ಟ್ರಾಂಗ್ ಎಲ್ಲ ಹೋಗಿದ್ರಲ್ಲ ಸರ್, ಅದೆಲ್ಲ ಮುಗಿದ ಕತೆಗಳು. ಹಾಗಿರುವಾಗ ನನಗೆ ಒಂದು ತಲೆಯಲ್ಲಿ ಒಂದು ಐಡಿಯಾ ಬಂತು, ಚಂದ್ರಲೋಕಕ್ಕೆ ಹೋಗುದು. ಮತ್ತೆ ನಂಗೆ ಸ್ವಲ್ಪ ಯಕ್ಷಗಾನ ನೋಡೋ ಹುಚ್ಚಿತ್ತು ಚಿಕ್ಕಂದಲ್ಲಿ ಕೂಡ. ಯಕ್ಷಗಾನ ಅಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರು ಹುಟ್ಟಲಿ ಸರ್ ಫಸ್ಟಿಗೆ ಯಕ್ಷಗಾನ ಸರ್.
ನಿಮ್ಗದು ಒಂಥರ ಜೀವನಾಡಿ, ಅದು ಒಂಥರ.
ಅದು ನಮ್ಮ ಚೆಂಡೆ ಪೆಟ್ಟು ಕೇಳಿದ್ರೆ ನಮ್ಮ ಕ ಆಟೋಮೆಟಿಕ್ ಆಗಿ ಯಕ್ಷಗಾನ ಕಲಿಯದವನಿಗೂ ಕೂಡ ನಮ್ಮ ಕೈ ಕಾಲುಗಳು ಗಡಿ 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 ನಡುಗ್ತದೆ. ಹಾಗೆ ನನಗೆ ಇದು ಒಂದು ಕತೆ ಮಾಡಿದರೆ ಹೇಗೆ ಅಂತೇಳಿ ಒಂದು ಬಂತು ಸರ್. ಅಂದ್ರೆ ಈ ಚಂದ್ರಲೋಕಕ್ಕೆ ಎಲ್ಲ ಇವರೆಲ್ಲ ಹೋಗುದು ನೋಡಿ ಚಂದ್ರನಿಗೆ ಭಯ ಆಗಿ ಅವನು ದೇವೇಂದ್ರನ ಹತ್ರ ಹೋಗಿ ಹೇಳು, ಎಲ್ಲ ನನ್ನ ಭೂಮಿಯಿಂದೆಲ್ಲ ಮನುಷ್ಯರೆಲ್ಲ ನಮ್ಮಲ್ಲಿಗೆ ಬರ್ತಾರೆ, ನಮಗೆ ತುಂಬ ಹಿಂಸೆ ಆಗ್ತದೆ, ನಮಗೆ ಸ್ವಚ್ಛಂದವಾಗಿ ವ್ಯವಹಾರ ಮಾಡ್ಲಿಕ್ಕೆ ಆಗೋದಿಲ್ಲ, ನೀನು ಏನಾದರೂ ಒಂದು ಪ್ರಯತ್ನ ಪಡಬೇಕು ಅಂತ. ಆಗ ದೇವೇಂದ್ರ, ಹೌದು ಒಂದು ಕೆಲಸ ಮಾಡೋಣ, ಅಂದರೆ ಬೇರೆ ದೇಶದಲ್ಲೆಲ್ಲ ಬೇರೆ ಬೇರೆ ಇರುವುದು, ನಮ್ಮ ಧರ್ಮದವರು ಹಿಂದೂ ಧರ್ಮದವರು ಇರುವುದು ಭಾರತದಲ್ಲಿ. ಬೆಸ್ಟ್ ಪರ್ಸನ್ ಅಂದರೆ ನಾರದ, ಫಾಸ್ಟ್ ಆಗಿ ಹೋಗ್ತಾನೆ ಅವನು, ಮೂರು ಮುಕ್ಕಾಲುಗಳಿಗೆ ಮೂರು ಲೋಕವನ್ನು ಸಂಚಾರ ಮಾಡ್ತಾನೆ ನಾರದ. ಅವನನ್ನು ಕಳಿಸ್ಕೊಡೋಣ ಅಂತೇಳಿ ನಾರದನನ್ನು ಕಳಿಸ್ಕೊಡ್ತಾರೆ. ನಾರದ ಇಲ್ಲಿ ಭೂಮಿಗೆ ಬರ್ತಾನೆ. ಅವನು ಬಂದವನಿಗೆ ಏನಾಗ್ತದೆ, ಭೂಮಿಗೆ ಅವನು ಬರದೆ ಆದಿರುಪಿ ಶಾಲೆಯಲ್ಲಿ ಮೈದಾನ ಇರ್ತದೆ, ಆ ಮೈದಾನಕ್ಕೆ ಅವನು ಬಂದ್ಬಿಡ್ತಾನೆ. ಅವನು ಅಂದ್ರೆ ಅದಕ್ಕೊಂದು ಕಾರಣ ನಾನು ಕೊಟ್ಟಿದ್ದೆ. ಯಾಕಂದ್ರೆ ಉಡುಪಿ ಅಂತ ಹೇಳುವಂಥದ್ದು ಚಂದ್ರ ತಪಸ್ಸು ಮಾಡಿದ ಜಾಗ ಅಂತ ಒಂದು ಪ್ರತೀತಿ.
ಓಹೋ,
ಚಂದ್ರನಿಗೆ ಗುರುವಿನ ಶಾಪ ಸಿಕ್ಕಿ ಅವನ ಮೈಯೆಲ್ಲ ಹುಣ್ಣಾದಾಗ ಅವನು ಬಂದು ಶಿವನನ್ನು ತಪಸ್ಸು ಮಾಡಿದ ಜಾಗವೇ ಅದು ಉಡುಪಿ. ಉಡುಪ ಅಂದ್ರೆ ಚಂದ್ರ. ಆದ್ರಿಂದ ಚಂದ್ರನಗೋಸ್ಕರ ಬಂದವನೇನು ಉಡುಪಿಗೆ ಬಂದ್ಬಿಡ್ತಾನೆ. ಉಡುಪಿಗೆ ಬಂದು ಆದಿ ಉಡುಪಿಗೆ ಬರ್ತಾನೆ ನಾರದ. ನಾರದ ಬಂದ್ಬಿಟ್ಟು ನೋಡಾಗ ಅವನಿಗೆ ಭೂಮಿಗೆ ಸ್ಪರ್ಶ ಆದ ತಕ್ಷಣ ಅವನಿಗೆ ಹಸಿವು ಸ್ಟಾರ್ಟ್ ಆಗುತ್ತೆ. ಭೂ ಸ್ಪರ್ಶ ಆದ ತಕ್ಷಣ, ಇಲ್ಲದಿದ್ರೆ ಅವರಿಗೆ ಹಸಿವು ಎಲ್ಲ ಏನಿರುವುದಿಲ್ಲ. ಇಲ್ಲಿ ಬಂದು ಅಲ್ಲಿ ಹತ್ತಿರದಲ್ಲಿ ಒಂದು ಹೋಟ್ಲಿಗೆ ಹೋಗ್ತಾನೆ, ಅಲ್ಲಿ ಇಡ್ಲಿ, ಅಲ್ಲಿ ಸುಸ್ವಾಗತ ಅಂತ ಬೋರ್ಡ್ ಇರ್ತದೆ, ಅಲ್ಲಿ ಇಡ್ಲಿ ವಡೆ ಎಲ್ಲ ತಗೊಂಡೆಲ್ಲ ಚೆನ್ನಾಗಿ ತಿಂತಾನೆ. ದುಡ್ಡು ಕೊಡ್ಲಿಕ್ಕೆ ದುಡ್ಡಿಲ್ಲ ಇವನ ಹತ್ರ, ಇವನ ಹಿಡ್ಕ ಹಿಡಿದು ಹಾಕೊಳ್ತಾನೆ. ಈ ತರದ ಒಂದು ಹದಿನೈದು ನಿಮಿಷದ ಸ್ಕಿಟ್ ಸರ್.
ನೀವೊಬ್ಬರೇ ಸಿಂಗಲ್?
ಹೌದು, ಸಿಂಗಲ್ ಸಿಂಗಲ್ ಏಕಪಾತ್ರ ಅಭಿನಯ ಥರದ್ದು. ನನ್ನೊಬ್ಬರು ಗುರುಗಳಿದ್ರು ಸರ್, ಶ್ರೀಪತಿ ಕಲ್ಕೂರ್ ಅಂತ ನನ್ನ ಮಾಸ್ಟ್ರು. ಅವರಿಗೆ ನಾನು ಹೇಳಿದ್ದೆ, ನಾನು ಬರೆದು ಬಿಟ್ಟು ಸರ್ ಇದನ್ನು ನಮ್ಮ ಇದಕ್ಕೆ ಮಾಡುವ ಸರ್. ಏ ನೀನೇ ಬರೆದಿದ್ದೇನು? ಹೌದು ಸರ್ ನಾನೇ ಬರೆದಿದ್ದು. ಅವರಿಗೆ ಡೌಟು, ನೀನು ಇದನ್ನು ನೀನು ಹೆಂಗೆ ಬರ್ದಿಯೋ ಅಂತ. ಗೊತ್ತಿಲ್ಲ ಸರ್ ಹೆಂಗೆ ಅಂತ. ಆಯಿತು ನಾನು ಸ್ವಲ್ಪ ಸರಿ ಮಾಡ್ತೀನಿ, ಸ್ವಲ್ಪ ಕರೆಕ್ಷನ್ಸ್ ಎಲ್ಲ ಮಾಡಿದ್ರು ಅವರು. ಮಾಡಿಬಿಟ್ಟು ಇದನ್ನು ಸ್ಕಿಟ್ಟನ್ನು ನಮ್ಮ ಇರುಳಾಡು. ಏನು ಸರ್ ಜನ ಹುಚ್ಚಿ ಎದ್ದು ಕುಣಿದ್ರು ಸರ್.
ಏನಾರು ಜ್ಞಾಪಕ ಇದೆಯಾ ಡೈಲಾಗ ಸಂಭಾಷಣೆ ಅದ್ರದ್ದು?
ಅಲ್ಲಿ ಸ್ಟಾರ್ಟಿಂಗಲ್ಲಿ ಬರುವಾಗಲೇ ಒಂದು ಹಾಡು ಬರ್ತದೆ, ಅಲ್ಲಿ ತುಳುವಿನಲ್ಲೇ ಮಾಡಿದ್ದು ಇದು, ಭೂಲೋಕುಡು ನಾರದೆ ಅಂತ.
ಹಾಂ,
ಚಪ್ಪೆ ಚಪ್ಪೆ ಇಡ್ಲಿ ಉಂಡು, ಬೆಚ್ಚ ಬೆಚ್ಚ ಸಾಂಬಾರು ಉಂಡು, ಚಪ್ಪೆ ಚಪ್ಪೆ ಚಟ್ನಿ ಉಂಡು, ಬೆಚ್ಚ ಬೆಚ್ಚ ದೋಸೆ ಉಂಡು ಅಂತ ಒಂದು ಹಾಡು ಬರ್ತದೆ. ಆ ಹಾಡನ್ನು ನಾನೇ ಬರೆದಿದ್ದು. ಅದ ಒಂದು ಈ ಭೂಲೋಕದಾಗಲೂ ಮಾತ್ರ ಎಂಕಲನ ಚಂದ್ರಲೋಕಕ್ಕೂ ಬರ್ಪಿನ ತೂದು ಎಂಕಲ್ನ ಸೂರಪ್ಪೆರೆಗೆ ಭಯಂಕರ ಮಂಡೆ ವೈಚಾಂಡಿ. ಆ ಸೂರಪ್ಪೆರೆ ಏನನ್ನು ಲೆತ್ತು ಪಂಡಿರು, ನಾರದ ಈ ಒಂಜಿ ಊರಿಗೆ ಹೋತು ಅಗಲಿಗೆ ಮಾತ್ರ ನನ್ನ ಏರ್ಲ ಎಂಕಲ್ನ ಚಂದ್ರಲೋಕಕ್ಕೂ ಬರ್ತದೆ, ಚಂದ್ರಲೋಕ ನಂಜಿ ಹಾಲ್ ಮಲ್ಪನ್ ಬುಡ್ಚಿ ಬಂದು ಈ ಪನೋಡು ಪಂಡ್ ಪಂಡೀರು. ಸೂರಪ್ಪೆ ಪಣಿ ಬಕ್ಕ ಇಬ್ಬರು ಪಣಂದೆ ಕೊಲ್ರಿ ಹಾಕೊಂಡ ದೇವೇಂದ್ರೆ ಎಂಕಲ್ ನಾವು ಪೂರ ಮಹಾನ್ ವ್ಯಕ್ತಿ ಆಯಿ ಅಂಚಾದ ಯಾನ ದೇವೇಂದ್ರನ ಪಾತ್ರ ಕೇಂಡು ಭೂಮಿಗೆ ಬತ್ತಿನೇ ಬತ್ತಿನ ಮಾರ್ರೆ, ಉಡುಪಿಗೆ ಬತ್ತಿನ ಮಾರ್ರೆ, ಉಡುಪಿ ಬಂಡ ಎಂಕಲ ಚಂದ್ರ ತಪಾಸು ಮಲ್ತಿನ ಜಾಗಕ್ಕೆ ಮಾರ್ರೆ ಎಂಕ ಗೊತ್ತೇ ಇಜ್ಜಿಯು ಅಂಡ್ ವಾ ಬಡವ ಸುರುವಾಣ ಮಾರ್ರೆ, ಒಂದು ತಾನು ಎಂಕ ಬಡವ ಆಪುಂಡು ಪಣದ ಯಾನ್ ಎಂಡನ ಎಂಕಲು ಸ್ವರ್ಗಲೋಕ ಉಡುಪನ ಎಂಕಲೆ ಬಡವ ಇಜ್ಜಿ, ಭೂಮಿ ಸ್ಪರ್ಶ ಅಂಡ ಮಾತ್ರ ಬಡವ ಆಪುಣಿಗೆ. ಈ ತರದ ಅದು ಸ್ಕಿಪ್ಟ್ ಹೋಗ್ತದೆ.
ಎಷ್ಟು ಚೆನ್ನಾಗಿ ಹೇಳ್ತೀರಾ ಸರ್, ಇವತ್ತಿಗೂ ನಿನ್ನೆ ಮೊನ್ನೆ ಆದಂಗೆ ಹೇಳ್ತಾ ಇದ್ದೀರಾ ಅದನ್ನ. So nice, super. ಇದನ್ನ ಮನೆಯವರೆಲ್ಲ ನೋಡಿದ್ರ?
ಅಯ್ಯೋ ಇದನ್ನು ನೋಡಿ ಸರ್, ಮನೆಯವರು ನೋಡಿ ನನಗೆ ಅಲ್ಲೆಲ್ಲ ನಮ್ಮ ಹಳೆ ವಿದ್ಯಾರ್ಥಿ ಸಂಘದ ಹುಡುಗರೆಲ್ಲ ಬಂದೆಲ್ಲ ಮೆಡಲ್ಗಳೆಲ್ಲ ಹಾಕಿ ಎಲ್ಲ ಹುಚ್ಚೆದ್ದು ಕುಣಿದ್ರು ಸರ್. ಇದಾದಾಗ ನೆಕ್ಸ್ಟ್ ಇಯರಿಗೆ ನಾನು ಸ್ಕೂಲಲ್ಲಿ ಒಂದು ಡ್ರಾಮಾ ಬರೆದೆ, ದಲ್ಲಾಳಿ ಶೀನಣ್ಣ. ನಮ್ಮ ಈಗಿನ ಪಾಕಿಸ್ತಾನ, ಈಗಿನ ಬಾಂಗ್ಲಾದೇಶ ಅಥವಾ ಭಾರತ ಇಲ್ಲ, ಕೇವಲ ಹದಿನೇಳು ಪ್ರಾಂತ್ಯಗಳಿಗೆ ಮಾತ್ರ ಬ್ರಿಟಿಷರು ಸ್ವಾತಂತ್ರ್ಯ ಕೊಟ್ಟಿದ್ದು.
ಸೂಪರ್ ಸರ್.
ಇದನ್ನು ನಾವೆಲ್ಲವನ್ನು ತಿಳ್ಕೊಳ್ಬೇಕು.